AKASHVANI Madikeri. ಕಾರ್ಯಕ್ರಮ mahilaloka. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ mahilaloka ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಇಂದು ಕೇಳಿ ಕರ್ನಾಟಕ ಲೇಖಕಿಯರ ಸಂಘ ಕೊಡಗು ಶಾಖೆ ಇದರ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯ.
ಕಾರ್ಯಕ್ರಮದ ಮೊದಲ ಅಂಗವಾಗಿ ಪ್ರಾರ್ಥನೆ ಸೋಮವಾರಪೇಟೆಯ ಶರ್ಮಿಳಾ ರಮೇಶ್ ಇವರಿಂದ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾಧೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಖಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಕುಲ ಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುಣಗುರವೇ ಗುರುದೈತ್ಯಕಲಾಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತ್ರಾತ್ರೇ ಗುರುಪಾಖಂಡ ಖಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಫಾಯ ಗೂಢಮಂತಾಯ ಗೋಜಯಪ್ರದಾ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಈಗ ಗೋಣಿಕೊಪ್ಪದ ಜಯಲಕ್ಷ್ಮಿ ಎಂಬಿ ಇವರಿಂದ ಸ್ವರಚಿತ ಕವನ ವಾಚನ.
ನನ್ನ ಮೊದಲ ಕವನ ಮನದ ಬಯಕೆ. ಹೃದಯ ಗೂಡಿನೊಳಗೆ ತುಂಬಿದ ವಿಷಾದಗಳ ಬಿಗಿದಪ್ಪಿ ಕಣ್ಣೀರ ಸುರಿಸಬೇಕೆನಿಸುತ್ತದೆ. ಸತ್ತು ಹೋದ ಕನಸುಗಳ ಮೂಟೆಗಳನ್ನು ನೆನಪಿಸುತ್ತಾ ಮತ್ತೊಮ್ಮೆ ಮನದೊಳಗೆ ಸ್ವಾಗತಿಸಬೇಕೆನಿಸುತ್ತದೆ. ಕಲ್ಪನೆಗೆ ಮೀರಿದ ಕಾವ್ಯ ಸೃಷ್ಟಿಯನ್ನು ಪದಗಳಲ್ಲಿ ಸೇರಿಸುತ್ತಾ ಸಂಚರಿಸಬೇಕೆನಿಸುತ್ತದೆ. ಚಂದಿರನ ಬೆಳಕ ಕಣ್ಣು ತುಂಬಿಸಿಕೊಳ್ಳುತ್ತಾ ಹೊಳಪನೊಮ್ಮೆ ಮನದುಂಬಿ ಸ್ಪರ್ಶಿಸಬೇಕೆನಿಸುತ್ತದೆ. ಹಳೆಯ ಸರಕುಗಳನ್ನು ಬಿಕರಿ ಇಟ್ಟು ಭಾವನೆಗಳೆಂಬ ಹೊಸ ಅರಮನೆ ಕಟ್ಟಬೇಕೆನಿಸುತ್ತದೆ. ಕಾರ್ಮೋಡ ಕವಿದ ಎದೆಯಾಗಸದಲ್ಲಿ ಮಿಂಚೆಂಬ ಹಣತೆಯಾಗಿ ಬೆಳಗಬೇಕೆನಿಸುತ್ತದೆ. ಬಾನಾಡಿಯಾಗಿ ಆಗಸದ ತುಂಬೆಲ್ಲ ಸ್ವಚ್ಛಂದದಿ ಹಾರಾಡಬೇಕೆನಿಸುತ್ತದೆ. ಮಂದಹಾಸ ಬೀರುತ್ತಾ ಒಲವು ತುಂಬಿದ ಮುಗ್ಧ ಮಗುವಿನಂತೆ ಕೊನೆಗೊಮ್ಮೆ ಇರಬೇಕೆನಿಸುತ್ತದೆ. ಇದು ಮನದ ಬಯಕೆಯಾಗಿಯೇ ಉಳಿಯಬಾರದೆಂದು ಕಾವ್ಯ ರೂಪವ ಕೊಟ್ಟು ಆನಂದ ಪಡಬೇಕೆನಿಸುತ್ತದೆ. ಮುಂದಿನ ಕವನ ವರುಣದೇವಗೆ ಬಿನ್ನಹ. ವರುಣದೇವನೇ ತೋರಿ ಕೃಪೆಯನು ಧರಣಿ ದೇವಿಯ ತಣಿಸೆಯ, ಸೊರಗಿ ಹೋಗಿಹ ಜೀವ ಸಂಕುಲ ಹರಸಿ ಒಲವನು ತೋರೆಯ, ಬಟ್ಟ ಬಯಲಲ್ಲಿ ಹರಡಿ ಚೆಲ್ಲಿಹ ನೆಟ್ಟ ಬೆಳೆಗಳು ಸೊರಗಿವೆ, ಗಟ್ಟಿ ಮನದಲ್ಲಿ ಬೇಡಿ ನಿನ್ನಲಿ ತೊಟ್ಟು ಹನಿಯನು ಬಯಸಿವೆ, ಮಳೆಯ ಜಾಡನು ಹಿಡಿದು ಹೋಗಲು ಸುಳಿವು ಎಲ್ಲಿಯೂ ಕಾಣದು, ಬೆಳಕು ತೋರದು ಬಾಳ ಪಯಣದಿ ನಲಿವು ಮನದಲ್ಲಿ ಸುಳಿಯದು, ಬಿಸಿಯ ಗಾಳಿಯು ಚಲನೆ ಇಲ್ಲದೆ ಬಿಸಿಲ ಬೇಗೆಯ ಹರಡಿದೆ, ಹಸಿದ ರೈತನ ಬೆವರ ಹನಿಯೊಳು ಬಸಿದು ಹೋಗುತ್ತಾ ಕರಗಿದೆ, ಹೊತ್ತು ಮುಳುಗಿದೆ ಎತ್ತ ನೋಡಲು ಮತ್ತೆ ಸುಳಿಯದು ಮೋಡವು, ಸುತ್ತ ನೋಟವ ಚೆಲ್ಲಿ ಹರಿಸಲು ಗೊತ್ತು ಗುರಿಯದು ಇಲ್ಲವೋ.
ಇದೀಗ ಶರ್ಮಿಳಾ ರಮೇಶ್ ಅವರಿಂದ ಭಾವಗೀತೆ.
ರಚನಾಕಾರರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಮೂಡಲ ಮನೆಯ ಮುತ್ತಿನ ನೀರಿನ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ, ಬಾಗಿಲು ತೆರೆದು ಬೆಳಕು ಹರಿದು, ಬಾಗಿಲು ತೆರೆದು ಬೆಳಕು ಹರಿದು, ಜಗವೆಲ್ಲ ತೊಯ್ದ ದೇವನು, ಜಗವೆಲ್ಲ ತೊಯ್ದ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ. ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು, ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು ಕಂಡವು, ಅಮೃತದ ಬಿಂದು. ಯಾರೀಸಿಹರು ಮುಗಿಲಿನ ಮೇಲಿಂದ ಇಲ್ಲಿಗೆ ಇದ ತಂದು, ಈಗ ಇಲ್ಲಿಗೆ ಇದ ತಂದು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ. ಗಿಡಗಂಟಿಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು, ಗಿಡಗಂಟಿಗಳ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಗಂಧರ್ವರ ಸೀಮೆಯಾಯಿತು ಕಾಡಿನ ನಾಡು, ಕ್ಷಣದೊಳು ಕಾಡಿನ ನಾಡು. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ.
ಈಗ ವಿರಾಜಪೇಟೆಯ ರಜಿತಾ ಕಾರ್ಯಪ್ಪ ಇವರಿಂದ ಕವನ ವಾಚನ.
ನನ್ನ ಮೊದಲ ಕವನದ ಶೀರ್ಷಿಕೆ ಅವಳಿಗೆ ಮಾತ್ರ. ಅವಳು ಒಲೆ ಹಚ್ಚಿ ಚೆಂದದ ರಂಗೋಲಿ ಹಾಕಿ ಬದುಕು ಹಸನುಗೊಳಿಸುತ್ತಾ ಸಾಗಿದರೂ ಅನುಮತಿ ಪಡೆಯಲೇಬೇಕು. ಕೂರಲು, ಮಾತಾಡಲು, ನೆರೆಮನೆಯ ಗೆಳತಿಯರೊಡನೆ ಹರಟೆಯೊಡೆಯಲು ಅನುಮತಿ ಪಡೆಯಲೇಬೇಕು. ಮನೆಯ ಎಲ್ಲ ಕಾರ್ಯಗಳ ಮುಗಿಸಿ ದಣಿದು ಅವನ ತಣಿಸಬೇಕು. ನೆಪಗಳ ಹೇಳುವಂತಿಲ್ಲ, ನೆಪಗಳೇನಿದ್ದರೂ ಅವನ ಸ್ವತ್ತು. ಒಂದು ಮಾತನಾಡಿದರೆ ಹೆಚ್ಚು, ಒಂದು ಮಾತನಾಡಿದರೆ ಕಡಿಮೆ. ಮೌನವಾಗಿದ್ದರೂ ಬೈಗುಳ, ಒಟ್ಟಿನಲ್ಲಿ ಬೈಗುಳ ತಪ್ಪಿದ್ದಲ್ಲ. ಜೋರು ಮಾತನಾಡುತ್ತಾ ನಗುತ್ತಿದ್ದರೆ ಗಂಡು ಬೀರಿ, ಮೌನವಾಗಿ ದುಃಖದ ಮಡುವಿನಲ್ಲಿದ್ದರೆ ಅಳುಮುಂಜಿ. ನಗುವುದಕ್ಕೂ ಅಳುವುದಕ್ಕೂ ಮಾತನಾಡುವುದಕ್ಕೂ ಅನುಮತಿ ಪಡೆಯಲೇಬೇಕು. ಹಾಕುವ ಅರಿವೆಯಿಂದ ನಡಿಗೆ ನೋಟದವರೆಗೆ ಸಾವಿರಾರು ಲೆಕ್ಕಾಚಾರ. ಕನಸು ಕಾಣಲು, ಬದುಕಿ ಬಾಳಲು ಅಲಿಖಿತ ನಿಯಮಗಳ ಸರಮಾಲೆ ಅವಳಿಗೆ ಮಾತ್ರ. ದೇಹ ಕಲ್ಲಾದರೂ ಬದುಕಬಹುದು, ಮನವೇ ಕಲ್ಲಾದರೆ ಅವಳು ಕಲ್ಲಾಗಬೇಕು, ಅಗ್ನಿ ಪ್ರವೇಶಿಸಬೇಕು. ಮೊದಲಿನಿಂದಲೂ ಹೀಗೆ ನಿಯಮಗಳ ಸರಮಾಲೆ ಅವಳಿಗೆ ಮಾತ್ರ. ಎಲ್ಲ ಫಲಿತಾಂಶದ ನಿರ್ಧಾರ ಗಂಡಸಿನದ್ದು. ಪರೀಕ್ಷೆಗಳೆಲ್ಲ ಅವಳಿಗೆ ಮಾತ್ರ. ಹೆಣ್ಣಾಗಿದ್ದಕ್ಕೆ ಈ ಪರೀಕ್ಷೆಗಳೆಲ್ಲ ನಡೆಯಲೇಬೇಕು. ಮುಂದಿನ ಕವಿತೆ ಕನಸು ಮಾರಾಟಕ್ಕಿವೆ. ಕನಸುಗಳ ಮಾರುಕಟ್ಟೆಯಲ್ಲಿ ಕನಸುಗಳ ಮಾರಲು ಬಂದಿಹೇನು. ಇಲ್ಲಿ ತರಹೇವಾರಿ ಕನಸುಗಳು ಲಭ್ಯ, ಮಕ್ಕಳ ಲೋಕದಿಂದ ಕಿನ್ನರ ಲೋಕದವರೆಗೂ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಧಾರ್ಮಿಕ, ಯಾರಿಗೆ ಯಾವುದು ಬೇಕೋ ಆಯ್ದುಕೊಳ್ಳಿ. ಕೆಲವೊಂದು ಬಿಕರಿಯಾಗದೆ ಹಾಗೇ ಉಳಿದಿವೆ ಧೂಳಿಡಿದು. ರಂಗುರಂಗಿನ ಕನಸುಗಳು ಮಾತ್ರ ಚೌಕಾಸಿ ಇಲ್ಲದೆ ಮಾರಾಟವಾಗುತ್ತಿವೆ. ಸತ್ವವಿದ್ದು ತಳುಕು ಬಳುಕು ಇಲ್ಲದವು ಸುಮ್ಮನಿದ್ದು ಬಿಟ್ಟಿವೆ. ಲೋಕದ ರೀತಿ ರಿವಾಜು ಕಂಡು ಗ್ರಾಹಕರು ಕಡಿಮೆ ಎಂದಲ್ಲ, ಆಯ್ದುಕೊಳ್ಳುವವರು ಕಡಿಮೆ ಎಂದು. ಸ್ವರ್ಗದ ಆಸೆಯ ಕನಸುಗಳು ಬೇಗ ಬೇಗ ಖಾಲಿಯಾಗುತ್ತಿವೆ, ಯಾವುದೇ ರಿಯಾಯಿತಿ ಇಲ್ಲದೆ. ಮಾಡಿದ್ದು ಕೆಟ್ಟದ್ದಾದರೂ ನರಕದ ಕನಸುಗಳು ಬೇಡವಾಗಿವೆ. ಹಾಗಿದ್ದರೆ ಹೇಳಿಬಿಡಿ, ನಿಮಗೆ ಯಾವುದು ಇಷ್ಟ ಅದೇ ಮಾರುವೆ ನಿಮ್ಮಿಷ್ಟದ ದರದಲ್ಲಿ. ಕನಸುಗಳ ಮಾರುಕಟ್ಟೆಯಲ್ಲಿ ಕನಸುಗಳ ಮಾರಲು ಬಂದಿಹೆನು. ಇಲ್ಲಿ ತರಹೇವಾರಿ ಕನಸುಗಳು ಲಭ್ಯ, ಮಕ್ಕಳ ಲೋಕದಿಂದ ಕಿನ್ನರ ಲೋಕದವರೆಗೂ.
ಇನ್ನು ಮುಂದೆ ಒಂದು ಲೇಖನ. ಸೋಮವಾರಪೇಟೆಯ ಗೀತಾಂಜಲಿ ಎನ್ಎಂ ಇವರು ಮಾತನಾಡುವ ವಿಷಯ ಹೆಣ್ಣಿಗೆ ಮೂಢನಂಬಿಕೆಗಳು ಮುಳುವಾಗದಿರಲಿ.
ನಾವು 22ನೇ ಶತಮಾನಕ್ಕೆ ಕಾಲಿಡುತ್ತಿದ್ದೇವೆ. ತಾಂತ್ರಿಕತೆ ದಿನದಿಂದ ದಿನಕ್ಕೆ ಅತ್ಯುನ್ನತ ಮಟ್ಟಕ್ಕೆ ಬೆಳೆಯುತ್ತಿದೆ. ಮಾನವ ಅನ್ಯ ಗ್ರಹಗಳನ್ನು ಸಂಪರ್ಕಿಸುತ್ತಿದ್ದಾನೆ. ಕೃತಕ ಗಾಳಿ, ಬೆಳಕಿನ ವ್ಯವಸ್ಥೆಯನ್ನೂ ಮಾಡಿಕೊಂಡಿದ್ದಾನೆ. ತಂತ್ರಜ್ಞಾನ ಎಷ್ಟೆಲ್ಲ ಮುಂದುವರೆದಿದೆ ಎಂದರೆ ಮಾನವ ಜಗತ್ತನ್ನು ಬೆರಳ ತುದಿಯಲ್ಲಿ ಕುಣಿಸುತ್ತಾ ಇಡೀ ಜಗತ್ತನ್ನೇ ಸಂಕುಚಿತಗೊಳಿಸಿ ಕುಳಿತಲ್ಲೇ ಜಗತ್ತಿನ ಮೂಲೆ ಮೂಲೆಗಳನ್ನು ಸಂಪರ್ಕಿಸುತ್ತಿದ್ದಾನೆ. ಇಷ್ಟೆಲ್ಲ ತಾಂತ್ರಿಕತೆ ಅಭಿವೃದ್ಧಿ ಹೊಂದಿದ್ದರೂ ಸ್ತ್ರೀ ಎಂಬ ಮಹೋನ್ನತ ಶಕ್ತಿ ಮೂಢನಂಬಿಕೆಗಳ ಹಿಡಿತಕ್ಕೆ ಸಿಲುಕಿ ನಲುಗುತ್ತಿದ್ದಾಳೆ ಎಂಬುದು ವಿಪರ್ಯಾಸ. ವಿಜ್ಞಾನಕ್ಕೆ ವಿರುದ್ಧವಾದ ಈ ಮೂಢನಂಬಿಕೆಗಳಿಗೆ ಹೆಚ್ಚಾಗಿ ಬಲಿಯಾಗುತ್ತಿರುವುದು ಮಹಿಳೆಯರೇ ಎನ್ನುವುದು ನಿಜಕ್ಕೂ ನೋವಿನ ಸಂಗತಿ. ಮೂಢನಂಬಿಕೆಗಳ ರಾಡಿಯೊಳಗೆ ಪ್ರತಿ ಹೆಣ್ಣು ಯಾತನೆ ಅನುಭವಿಸುತ್ತಿದ್ದಾಳೆ. ನಂಬಿಕೆಗಳು ಇರಬೇಕು. ಕೆಲವೊಂದು ನಂಬಿಕೆಗಳು ಮನಸ್ಸಿಗೆ ನೆಮ್ಮದಿ, ಶಾಂತಿ, ಧೈರ್ಯ, ಸಾಂತ್ವನ, ಸಮಾಧಾನ, ವಿಶ್ವಾಸವನ್ನು ಮೂಡಿಸುತ್ತವೆ ಹಾಗೂ ಸಂಸ್ಕಾರವನ್ನು ಕಲಿಸುತ್ತವೆ. ಆದರೆ ಅದೇ ರೀತಿ ಕುರುಡು ಮೂಢನಂಬಿಕೆಗಳು ಅಷ್ಟೇ ಅಪಾಯಕಾರಿಯಾಗಿ ದುಷ್ಟ ಪರಿಣಾಮ ಬೀರುತ್ತಿವೆ ಎಂಬುದು ಅಷ್ಟೇ ಸತ್ಯ. ವಿನಾಶಕಾರಿ, ಅಮಾನವೀಯ, ಹಿಂಸಾತ್ಮಕವೂ ಅಪಾಯಕಾರಿ ಆದಂತಹ ಮೂಢನಂಬಿಕೆಗಳನ್ನು ನಂಬಿ ಮುಂದುವರಿಸುವುದು ಎಷ್ಟರ ಮಟ್ಟಿಗೆ ಸರಿ? ಇಂಥ ಅಪಾಯಕಾರಿ ಮೌಢ್ಯಗಳನ್ನು ಮೂಟೆ ಕಟ್ಟಿ ಅವಶ್ಯವಾಗಿ ಎಸೆದು ಬಿಡಬೇಕು. ಇಂದು ಮಹಿಳೆಯರು ಎಷ್ಟೇ ಉತ್ತಮ ಶಿಕ್ಷಣ ಹೊಂದಿದ್ದರೂ ಪ್ರತಿ ಹೆಣ್ಣು ಒಂದಲ್ಲ ಒಂದು ಮೂಢನಂಬಿಕೆಗೆ ತುತ್ತಾಗುತ್ತಿರುವುದು ದುರಂತವೇ ಸರಿ. ಹೆಣ್ಣು ಮಕ್ಕಳು ತಮಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಪ್ರಶ್ನೆ ಮಾಡುವ ಬದಲು ಎಲ್ಲವನ್ನೂ ಅನುಸರಿಸುತ್ತಾ ಸುಲಭವಾಗಿ ಒಪ್ಪಿಕೊಳ್ಳುತ್ತಿರುವ ಅವಳ ಮನೋಭಾವವೇ ಅವಳನ್ನು ಸುಲಭವಾಗಿ ಮೂಢನಂಬಿಕೆ ಎಂಬ ರಾಡಿಗೆ ತಳ್ಳಲು ಅವಕಾಶವನ್ನು ಮಾಡಿಕೊಡುತ್ತಿರುವುದು ಸುಳ್ಳಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ, ಮುಟ್ಟಿನ ಕಾರಣದಿಂದ ಅವಳನ್ನು ಕೀಳಾಗಿ ನಡೆಸಿಕೊಳ್ಳುವ ರೀತಿ, ವರದಕ್ಷಿಣೆ, ಧರ್ಮದ ಹೆಸರಿನಲ್ಲಿ ಅವಳ ಮೇಲೆ ಹೇರುತ್ತಿರುವ ನಿರ್ಬಂಧಗಳೂ ಸೇರಿ ಸಾಕಷ್ಟು ಮೂಢನಂಬಿಕೆಗಳು ಹೆಣ್ಣಿನ ಬದುಕನ್ನು ಹೈರಾಣವಾಗಿಸುತ್ತಿವೆ. ಶಿಕ್ಷಣ ಮತ್ತು ಕೌಟುಂಬಿಕ ವಾತಾವರಣಗಳು ಮಹಿಳೆಯನ್ನು ಬೌದ್ಧಿಕವಾಗಿ ಸಬಲಳನ್ನಾಗಿಸಿ ಸ್ವಂತ ವ್ಯಕ್ತಿತ್ವ, ಸ್ವಾಭಿಮಾನ, ವೈಚಾರಿಕ ಆಲೋಚನೆಗಳನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ಇರಬೇಕೇ ಹೊರತು ಸಾಮಾಜಿಕ ವ್ಯವಸ್ಥೆಗಳ ಕೆಟ್ಟ ಕಟ್ಟುಪಾಡುಗಳಿಗೆ, ಪುರುಷ ಪ್ರಧಾನ ವ್ಯವಸ್ಥೆಯ ನಂಬಿಕೆಗಳಿಗೆ ಬಲಿಪಶುವಾಗುವ ನಿಟ್ಟಿನಲ್ಲಿ ಇರಬಾರದು. ಮೂಢನಂಬಿಕೆಗಳು ಇಂದು ಹೆಮ್ಮರವಾಗಿ ಬೆಳೆದು ನಿಲ್ಲಲು ಕಾರಣ ಅಜ್ಞಾನವೆಂದೇ ಹೇಳಬಹುದು.
ಅಜ್ಞಾನವೇ ಮೂಢನಂಬಿಕೆಗಳ ಬೇರು. ಒಂದೆಡೆ ಅಜ್ಞಾನದಿಂದ ಮೂಢನಂಬಿಕೆ, ಅಂಧಶ್ರದ್ಧೆಗಳು ಬೆಳೆಯುತ್ತಿದ್ದರೆ, ಮತ್ತೊಂದೆಡೆ ಶಾಸ್ತ್ರ ಸಂಪ್ರದಾಯದ ಹೆಸರಿನಲ್ಲಿ ದಿನದಿಂದ ದಿನಕ್ಕೆ ಈ ಮೂಢನಂಬಿಕೆಗಳು ಇನ್ನೂ ಜೀವಂತವಾಗಿ ಉಳಿಯುತ್ತಿವೆ. ನಗರ ಪ್ರದೇಶದ ಮಹಿಳೆಯರಿಗಿಂತ ಗ್ರಾಮೀಣ ಪ್ರದೇಶದ ಮಹಿಳೆಯರಲ್ಲಿ ಈ ಮೂಢನಂಬಿಕೆಗಳ ಆಚರಣೆ ಹೆಚ್ಚೇ ಎಂದು ಹೇಳಬಹುದು. ಕಾಲ ಎಷ್ಟೇ ಮುಂದುವರೆದಿದ್ದರೂ ಮಹಿಳೆಯರು ತಮ್ಮ ಬಿಡುವಿನ ವೇಳೆಯನ್ನು ಸದುಪಯೋಗಪಡಿಸಿಕೊಳ್ಳುವಲ್ಲಿ ಎಡವುತ್ತಿದ್ದಾರೆ. ಪ್ರಪಂಚದ ಆಗುಹೋಗುಗಳು, ಸಮಾಜದ ಪರಿವರ್ತನೆಯ ರೀತಿ ನೀತಿಗಳನ್ನು ಅರಿಯುವ ಬದಲು ಸ್ತ್ರೀಯರು ತಮ್ಮ ಬಿಡುವಿನ ವೇಳೆಯನ್ನು ಕೇವಲ ಟಿವಿಯಲ್ಲಿ ಬರುವ ಧಾರಾವಾಹಿಗಳು, ಚಲನಚಿತ್ರಗಳನ್ನು ನೋಡುತ್ತಿರುವುದು ಆತಂಕಕಾರಿ ಬೆಳವಣಿಗೆಯೇ ಎನ್ನಬಹುದು. ಟಿವಿ, ರೇಡಿಯೋಗಳಲ್ಲಿನ ವಾರ್ತಾ ಪ್ರಸಾರ ಕೇಳುವವರ, ಪತ್ರಿಕೆಗಳನ್ನು ಓದುವ ಹವ್ಯಾಸ ಇರುವವರು ಕಡಿಮೆಯೇ ಎನ್ನಬಹುದು. ಇಂದು ಹೆಣ್ಣು ಮಕ್ಕಳು ಮನೆಯ ನಿರ್ವಹಣೆಯ ಜೊತೆ ಸಮಾಜದ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಸ್ತರದಲ್ಲೂ ದುಡಿಯುತ್ತಿದ್ದರೂ ವರದಕ್ಷಿಣೆ ಎಂಬ ಮಹಾಪಿಡುಗಿಗೆ, ಬಾಲ್ಯ ವಿವಾಹಕ್ಕೆ ಸಾವಿರಾರು ಹೆಣ್ಣು ಮಕ್ಕಳು ಬಲಿಯಾಗುತ್ತಿರುವುದು ದುರಂತ. ಇನ್ನು ಹೆಣ್ಣು ಭ್ರೂಣ ಹತ್ಯೆಯಂತಹ ಅಮಾನವೀಯ ಕೃತ್ಯಗಳು, ಮುಟ್ಟಿನ ಸಮಯದಲ್ಲಂತೂ ಹೆಣ್ಣನ್ನು ನಡೆಸಿಕೊಳ್ಳುವ ರೀತಿ ಬಹಳ ನೋವಾಗುವಂಥದ್ದು. ಮುಟ್ಟಾದ ಸ್ತ್ರೀಯರು ಅಶುದ್ಧರು, ಅಪಶಕುನ ಎಂಬೆಲ್ಲ ಮೂಢನಂಬಿಕೆಗಳು ನಿಜಕ್ಕೂ ಅಜ್ಞಾನದ ಪರಮಾವಧಿ ಎನ್ನಬಹುದು. ಇಂತಹ ಕುರುಡು ನಂಬಿಕೆಗಳು ಪ್ರತಿ ಮಹಿಳೆಗೆ ನೋವನ್ನುಂಟು ಮಾಡುತ್ತವೆ. ಹುಟ್ಟು, ಸೃಷ್ಟಿ, ಬದುಕು, ಬೆಳವಣಿಗೆ ಎಲ್ಲವೂ ಮುಟ್ಟಿನಿಂದಲೇ ಎಂಬ ಸಾಮಾನ್ಯ ಜ್ಞಾನ ಈ ಸಮಾಜಕ್ಕೆ ಇದ್ದಿದ್ದರೆ ಇಂಥ ಮೂಢನಂಬಿಕೆಗಳು ಇನ್ನೂ ಜೀವಂತವಾಗಿ ಇರುತ್ತಿರಲಿಲ್ಲ.
ಇನ್ನು ಮುಂದೆ ಶರ್ಮಿಳಾ ರಮೇಶ್ ಇವರಿಂದ ಕವನ ವಾಚನ.
ಕವನದ ಶೀರ್ಷಿಕೆ ಬದುಕಿನ ತಿರುವು. ಮನದ ಮೂಲೆಯಲ್ಲಿ ಆವರಿಸಿದ ಮೌನ, ಎದೆಯ ರಾಗದಲ್ಲಿ ಅಂತರಾಳದ ವೇದನ. ಮನದ ಮೂಲೆಯಲ್ಲಿ ಆವರಿಸಿದ ಮೌನ, ಎದೆಯ ರಾಗದಲ್ಲಿ ಅಂತರಾಳದ ವೇದನ. ನಮ್ಮದಾದ ಬದುಕು ಅನಿಶ್ಚಿತ, ಬದುಕಿನ ತಿರುವಿನಲ್ಲಿ ನಮ್ಮದಲ್ಲದ ಸಾವು ನಿಶ್ಚಿತ. ಆಡದೆ ಉಳಿದಿಹ ಮಾತುಗಳಿಗೆ ನೀಡುತ್ತಿದೆ ಮೌನವೇ ಸಾಂತ್ವನ. ಪಾಳುಬಿದ್ದ ಕನಸುಗಳಿಗೆ ಭರವಸೆಯ ಮಧುರ ಚೇತನ. ಆಡದೆ ಉಳಿದಿಹ ಮಾತುಗಳಿಗೆ ನೀಡುತ್ತಿದೆ ಮೌನವೇ ಸಾಂತ್ವನ. ಪಾಳುಬಿದ್ದ ಕನಸುಗಳಿಗೆ ಭರವಸೆಯೇ ಮಧುರ ಚೇತನ. ಸವಿ ನೆನಪಿನ ಧಾಳಿಯಲ್ಲಿ ಹೊಯ್ದಾಡುತ್ತಿದೆ ಮನ, ಹೃದಯದ ತುಂಬೆಲ್ಲ ಅನುಕಂಪದ ಯಾನ.
ಯಾವುದೋ ಕನಸಿನ ಮಂಟಪದಿ ನನಸಾಗದೆ ಉಳಿದಿಹ ಹೊಂಗನಸು, ಮೌನ ಕಾನನದ ಮಾತಾಗಿ ಬೇಡುತ್ತಿದೆ ಬದುಕಿನ ತಿರುವಿಗಾಗಿ ಆಹ್ವಾನ. ಯಾವುದೋ ಕನಸಿನ ಮಂಟಪದಿ ನನಸಾಗದೆ ಉಳಿದಿಹ ಹೊಂಗನಸು, ಮೌನ ಕಾನನದ ಮಾತಾಗಿ ಬೇಡುತ್ತಿದೆ ಬದುಕಿನ ತಿರುವಿಗಾಗಿ ಆಹ್ವಾನ. ಆದರೆ ಕೆಲವೊಮ್ಮೆ ಧಾಳಿ ಇಡುತಿಹ ನೆನಪುಗಳ ಭಂಡಾರ, ಮನದೊಳಗೆ ಮೂಡುತಿಹೆ ತಿರಸ್ಕಾರ ತಾತ್ಸಾರ. ಬದುಕಿನ ತಿರುವಿನಲ್ಲಿ ಇನ್ನೆಂದೂ ಮೂಡದ ಆಶಾಗೋಪುರ. ಬದುಕಿನ ತಿರುವಿನಲ್ಲಿ ಇನ್ನೆಂದೂ ಮೂಡದ ಆಶಾ ಗೋಪುರ.
ಈಗ ಮಡಿಕೇರಿಯ ಪುಷ್ಪಾ ಡಿಎಚ್ ಇವರಿಂದ ಸಣ್ಣ ಕತೆ ಒಳಗಣ್ಣು.
ತುಂಬಿದ ಪ್ರವಾಸದ ಬಸ್ಸನ್ನೇರಿದಾಗ ಸಹ ಪ್ರವಾಸಿಗರೆಲ್ಲರ ದೃಷ್ಟಿಯೂ ಅವರೆಡೆಗೆ. ನೋಡಿದೊಡನೆಯೇ ಅವರು ನವದಂಪತಿಗಳೆಂಬುದು ತಿಳಿಯುತ್ತಿತ್ತು. ಅವಳ ಕೈ ಹಿಡಿದೇ ಸೀಟಿನಲ್ಲಿ ಕೂರಿಸಿ ಬಳಸಿಯೇ ಇದ್ದ ಪತಿರಾಯ. ಸಿಂಗಾರಗೊಂಡ ನವವಧು ರೂಪಸಿಯಂತಿದ್ದು ಎಲ್ಲರ ಗಮನ ಸೆಳೆಯುತ್ತಿದ್ದಳು. ಆದರೆ ಗಂಡ ಕಪ್ಪು ಪೀಚಾಗಿ ಸುಮಾರಾಗಿದ್ದ. ಅವಳ ಹೆಗಲ ಮೇಲೆ ಮುಖವಿಟ್ಟು ದಾರಿಯುದ್ದಕ್ಕೂ ಏನೇನೋ ತೋರಿಸುತ್ತಾ ಅಕ್ಕರೆಯಿಂದ ವಿವರಿಸುತ್ತಿದ್ದ. ಅದಕ್ಕವಳ ನಸುನಾಚಿದ ಸಂತಸದ ನಗೆಯೇ ಉತ್ತರವಾಗಿತ್ತು. ಈಡು ಜೋಡು ಸರಿಯಿಲ್ಲವೆಂಬಂತೆ ಮುಖ ಸಿಂಡರಿಸಿದ ಪಕ್ಕದ ಸೀಟಿನವ. ಮನೆಯವರಿಗೇನು ಬುದ್ಧಿರಲಿಲ್ಲವೇ? ನೋಡಿ ಮದುವೆ ಮಾಡಬೇಡವೇ? ಅವಳಾದರೂ ಅವನಲ್ಲಿ ಅದೇನನ್ನು ಕಂಡು ಮೆಚ್ಚಿದಳೋ ಎಂದಚ್ಚರಿ ಬಸ್ಸಿನಲ್ಲಿದ್ದ ಹಲವರಿಗೆ. ಒಟ್ಟಿನಲ್ಲಿ ಮಾತಿಗೆ ಕುಹಕಕ್ಕೆ ಆ ಪ್ರೇಮ ಪಕ್ಷಿಗಳು ಆಹಾರವಾದದ್ದಂತೂ ಸತ್ಯ. ವಿಹಾರದ ತಾಣವೊಂದು ಬಂದಾಗ ಮೆಲ್ಲನೆ ಇಳಿಸಿ ಅನುನಯದಿ ಅವಳ ಕೈ ಹಿಡಿದು ಕರೆದೊಯ್ಯುವಾಗ ಅವಳು ದೃಷ್ಟಿಹೀನೆ ಎಂಬುದು ಎಲ್ಲರಿಗೂ ಗೋಚರಿಸಿತು. ಕುಹಕದಿಂದ ನಕ್ಕವರ ಒಳಗಣ್ಣು ತೆರೆಯಿತು, ಮೌನ ಮಾತಾಡಿತು, ಮೌನ ಮಾತಾಡಿತು.
ಈಗ ಗೋಣಿಕೊಪ್ಪದ ಜಯಲಕ್ಷ್ಮಿ ಎಂಬಿ ಇವರಿಂದ ಜನಪದ ಗೀತೆ.
ಹೆಣ್ಣಾಗಿ ಹುಟ್ಟಿ ನೀ ಆತಂಕ ಪಡಬೇಡ, ಹೆಣ್ಣೇ ನಮನೆಲ್ಲ ಹೆತ್ತವ್ವ, ಹೆಣ್ಣೇ ನಮನೆಲ್ಲ ಹೆತ್ತವ್ವ ನನ್ನ ಮಗಳೇ, ಹೆಣ್ಣೆಂಬ ಬ್ಯಾಸರಿಕೆ ಬೇಡವ್ವ. ಬಾಳೆಂಬ ಸೇತುವೆಗೆ ನದಿಯಂತೆ ಕವಲೆರಡು, ಹೆಣ್ಣು ಮಗಳು ನಮ್ಮ ಮನೆ ದೀಪ, ಹೆಣ್ಣು ಮಗಳು ನಮ್ಮ ಮನೆ ದೀಪ ಕಾಣವ್ವ, ಇಬ್ಬದಿಯ ಮನೆಯ ಕುಲದೇವತೆ.
ತಾಯಿಗೆ ಮಗಳಂತೆ, ತಂದೆಗೆ ಮಗನಂತೆ, ತಂಗ್ಯವ್ವ ನೀನೇ ನಮಗೆಲ್ಲ, ತಂಗ್ಯವ್ವ ನೀನೇ ನಮಗೆಲ್ಲ ಅಕ್ಕರೆಯ ಗಿಳಿಯಂತೆ ಮನೆಯ ಬೆಳಗುವ. ಗರಿಕೆಯ ಕುಡಿಯಂತೆ ಹಬ್ಬುತ್ತಲೇ ನೀ ತಾಯಿ, ವಂಶವನು ಬೆಳೆಸೋ ಮಹಾದೇವಿ, ವಂಶವನು ಬೆಳೆಸೋ ಮಹಾದೇವಿ ನೀನವ್ವ, ಎಲ್ಲಾದರೂ ಸುಖದಿ ಬಾಳವ್ವ. ಹೆಣ್ಣಿರುವ ಮನೆಯೆಲ್ಲ ದೇವರ ಗುಡಿಯಂತೆ, ಹೆಣ್ಣಿಲ್ಲದ ಮನೆಯು ಬೇಡವ್ವ, ಹೆಣ್ಣಿಲ್ಲದ ಮನೆಯು ಬೇಡವ್ವ ನನ್ನ ಮಗಳೇ, ಹೆಣ್ಣೆ ಮನೆಗೆಲ್ಲ ಬೆಳದಿಂಗಳು. ತಾವರೆ ಹೂವಂತೆ ನನ್ನ ಮಗಳು ನಕ್ಕಾರೆ, ಅಕ್ಕರೆಯ ಅರಗಿಳಿ ನೀನವ್ವ, ಅಕ್ಕರೆಯ ಅರಗಿಣಿ ನೀನವ್ವ ನಮಗೆಲ್ಲ, ಸಕ್ಕರೆಯ ಸಿಹಿಗೊಂಬೆ ನನ್ನವ್ವ, ಸಕ್ಕರೆಯ ಸಿಹಿಗೊಂಬೆ ನನ್ನವ್ವ. ಹೆಣ್ಣಾಗಿ ಹುಟ್ಟೀನಿ ಆತಂಕ ಪಡಬೇಡ, ಹೆಣ್ಣೆ ನಮನೆಲ್ಲ ಹೆತ್ತವ್ವ, ಹೆಣ್ಣೆ ನಮನೆಲ್ಲ ಹೆತ್ತವ್ವ ನನ್ನ ಮಗಳೇ, ಹೆಣ್ಣೆಂಬ ಬ್ಯಾಸರಿಕೆ ಬೇಡವ್ವ, ಹೆಣ್ಣೆಂಬ ಬ್ಯಾಸರಿಕೆ ಬೇಡವ್ವ.
ಇನ್ನು ಮುಂದೆ ಮಡಿಕೇರಿಯ ದೀಪಿಕಾ ಸಂದೀಪ್ ಇವರಿಂದ ಕವನ ವಾಚನ.
ನನ್ನ ಮೊದಲ ಕವನ ನಿವೇದನೆ. ಉದಿಸಿ ಬಾ ಕೃಷ್ಣ ಭೂತಾಯಿ ಮಡಿಲೊಳಗೆ, ಮಾತೆಯಾಗುವ ದಾಹವಿಲ್ಲ, ಭಾಮೆಯ ಪ್ರೇಮವೂ ಅಲ್ಲ. ಮನದಗಲ ಹರಡಿರುವ ಅಹಮ್ಮನು ಮಥಿಸಿ, ತಳವೂರು ಹೃದಯದಿ ಭಕ್ತಿಯನ್ನು ಗ್ರಹಿಸಿ. ಉದಿಸಿ ಬಾ ಕೃಷ್ಣ ಭೂತಾಯಿ ಮಡಿಲೊಳಗೆ, ವ್ಯಾಮೋಹದ ಸುಳಿಯೊಳಗೆ ನಿನ್ನ ಪ್ರೇಮ ನಾಮಕ್ಕೂ ಕ್ಷಾಮ ಬಂದಿರಲು, ಸತ್ಯವನರುಹಿ ಬಿಡು ಬಂದು ಒಲಿಯಲಾರೆ ನೀನು ಬರಿದೆ ಆಡಂಬರಕ್ಕೆ. ಉದಿಸಿ ಬಾ ಕೃಷ್ಣ ಭೂತಾಯಿ ಮಡಿಲೊಳಗೆ, ಜಗದಗಲ ವ್ಯಾಪಿಸಿದ ಕ್ರೌರ್ಯವನ್ನು ತೊಡೆದು ತೋರಿಬಿಡು ಮುಕ್ತಿ ಮಾರ್ಗಕ್ಕೆ ಭಕ್ತಿಯೋಗದ ದಾರಿಯನು. ಉದಿಸಿ ಬಾ ಕೃಷ್ಣ ಭೂತಾಯಿ ಮಡಿಲೊಳಗೆ, ಬೇಕಿಹುದು ನಂಬಿಕೆಗೆ ನಿದರ್ಶನವು, ಅನುಮಾನದ ಗುಡಿಯಲ್ಲಿ ವೈರುಧ್ಯದ ದೀಪ ಹಚ್ಚಿ ನಡೆದಿಹುದು ಅರೆಬೆಂದ ಭಾವಗಳ ನೈವೇದ್ಯದರ್ಪಣೆ ನಿನಗೆ. ಉದಿಸಿ ಬಾ ಕೃಷ್ಣ ಭೂತಾಯಿ ಮಡಿಲೊಳಗೆ, ಗೀತೋಪದೇಶವನ್ನೊಮ್ಮೆ ಖುದ್ದಾಗಿ ಬೋಧಿಸಿಬಿಡು.
ಧರ್ಮವ ಕಾಯುವ ಸಲುವಾಗಿ ನಿನ್ನ ಚರಿತ್ರೆಯನ್ನು ಆರಾಧಿಸುವ ಭಕ್ತಿಯ ದೀಕ್ಷೆಗಾಗಿ. ನನ್ನ ಇನ್ನೊಂದು ಕವನ ಬರಿದಾದ ಕನಸು. ಮನದೊಳಗೆ ಕಲ್ಮಶದ ಚಿತ್ತಿಲ್ಲ, ಮೌನದೊಳಗೆ ಕಳೆ ಬೀರುವ ಗಲ್ಲ, ಕಣ್ಣೊಳಗೆ ಪ್ರಮತ್ತಿನ ಕಿಡಿಯಿಲ್ಲ, ಚಹರೆಯೊಳು ಹೊಸ ಪ್ರಭೆಯೇ ಎಲ್ಲ, ನನ್ನ ಗರ್ಭದಿ ನಿನ್ನ ಹೆಸರಿಲ್ಲ, ಮಗಳೇ ಕನಸು ಬರಿದಾಯಿತಲ್ಲ. ಗುಳಿ ಕೆನ್ನೆಗೊಂದು ದೃಷ್ಟಿಬೊಟ್ಟನಿಟ್ಟು, ನಿನ್ನ ನಗೆಯೊಳಗೆ ನನ್ನ ದೃಷ್ಟಿಯ ನೆಟ್ಟು, ಸ್ವಪ್ನ ನೇತ್ರದೊಳು ಅಪ್ಸರೆಯ ಕಂಡಂತೆ ಮರೆತು ಬಿಡಬೇಕು ಜಗವ ತನ್ಮಯಳಾದಂತೆ. ಜಡನೆತ್ತರಳು ಚುರುಕುತನವ ಹರಿಸಿ, ಬರಡು ಬಾಳ್ವೆಗೆ ಹೊಸ ಕಳೆಯ ತರಿಸಿ, ಹೆಪ್ಪುಗಟ್ಟಿದ ಆಸೆಗಳ ಮನದಲ್ಲಿ ಮಥಿಸಿ, ಕನಸುಗಳು ಕರೆದಿಹುದು ಕೈಬೀಸಿ, ಮತ್ತೆ ಬರೆಯಬೇಕು ಮನದ ಗೋಡೆಯಲ್ಲಿ, ತನುಜೆಯ ಋಣವಿಲ್ಲ ಹಣೆಯಲ್ಲಿ, ತನುಜೆಯ ಋಣವಿಲ್ಲ ಹಣೆಯಲ್ಲಿ.
ಗೆಳತಿಯರೇ, ಇದುವರೆಗೆ ಕರ್ನಾಟಕ ಲೇಖಕಿಯರ ಸಂಘ ಕೊಡಗು ಶಾಖೆ ಇದರ ಸದಸ್ಯರಿಂದ ಕಾರ್ಯಕ್ರಮ ವೈವಿಧ್ಯವನ್ನು ಕೇಳಿದಿರಿ. ಇಲ್ಲಿಗೆ ಇವತ್ತಿನ mahilaloka ಮುಗಿಯಿತು. ಕಾರ್ಯಕ್ರಮ ನಿರ್ವಹಣೆ PM Jagadish. ಮುಂದಿನ mahilalokaದಲ್ಲಿ ಮತ್ತೆ ಭೇಟಿಯಾಗೋಣ ಶ್ರೋತೃಗಳೇ. ಎಲ್ರಿಗೂ ನಮಸ್ಕಾರ. mahilaloka ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.